ಒಂದು ಹೆಣ್ಣ ಎಲ್ಲಿರ್ತದ ಒಂದು ನಾಲ್ಕು ಗಣ್ಣ ಇರೋದು ಸ್ವಾಭಾವಿಕ ಯಾಪ ನಾಯಿ ಬೆನ್ನು ಹತ್ತದ ಹತ್ತದ ಬಿಡು ಇನ್ನ ಚಂದಂಗ ಯಾವ್ದಾರ ಉದ್ದೇ ಮಾಡ್ರ ಕಲಿ ಅವಾಗ ಹೆಣ್ಮಕ್ಳು ನಿನ್ಗ ಬೆನ್ನು ಹತ್ತಿ ಬರ್ತಾರ ನಾನು ಶಾಣೆ ಆಗಿನವೀಗ ಹ್ಮ್ ಮಣ್ಣ ಇದ್ದ ಶಾಣೆ ಆಗ್ಬಿಟ್ಟ ಈಗ ಹ್ಮ್ ಅದು ಎಲ್ ಸಿಕ್ಕಲ್ಲ ನೌಕರಿ ಕೇಳಕ್ ಅದ್ನ ಇಂಗ್ಲೀಷ್ ಬೇಕು ಇಂಗ್ಲೀಷ್ ಬೇಕಂದ್ರ ಅದಕ್ಕೆ ನಾನು ಮತ್ತ ಐತಾರ ಶಾಲಿಗ್ ಹೋಗಿದ್ದೆ ಹ್ಮ್ ಶಾಲಿಗ್ ಹೋಗಿ ಕಲತ್ ಈಗ ಏನು ಏ ಪಾರ್ ಯಾಕ್ರೈಸ್ ಬೈ ಡಗ್ ಸಿ ಚಿಕನ್ ಸಿಕ್ಸ್ಟಿ ಫೈವ್ ಮೂವತ್ತು ಸಿಕ್ಸ್ ಐವತ್ತು ಗ್ರಾಮ್ ಅವ ಅವ ಸಾಲಿ ನಿನಕಿತ ನಾ ಇಟ್ಟೆಲ್ಲ ಕಲತ್ನಲ್ಲ ಮಧ್ಯಾಹ್ನದಾಗ ಎಣ್ಣೆ ತೊಗೊಂಡ್ ಸಾತ್ ಬಿಟ್ಟ ಕಲಿಯಾ ಕಾಲ ಬಿಟ್ಟ ಕೆಲಸ ಪಲ್ಸ ಎದಕ್ ಬೇಕು ಉದ್ಯೋಗ ಅಯ್ಯ ಕುಡಕ್ ಬೇಕಿ ಎಣ್ಣಿ ನಿಮ್ಮ ದನದಂತ ದನ ಹರಿಗಡೆ ಮೇತತ್ ನಿನಗೇನು ಅಳಗಲ್ಲ ಅಣ್ಣಾ ನೆನ ದನ ಮಾತಾ ಮತ್ತೆ ಅವ ಹರಗಡ ಮೇಉತ ಭಗವಂತ ಇಟ್ಟಿದ್ದ ದಮ್ ರಾಕ ರಟ್ಟಿ ಕೊಟ್ಟನ ಕಸಕ್ಕೆ ಕಟ್ಟಿಗೆ ಹೋಗಿ ಬಾಳೆ ಮಾಡ್ಕೊಂಡು ತಣಬೇಕವ ನಾ ದುಡು ತಿನ್ನಂಗಿದ್ರೆ ನಿನ್ನ ತಲೆ ಯಾಕ ಗಡ್ಡ ಹಾಕೋಬೇಕಾ ವಾತವರ್ಣಕರು ಮಾಡ್ಕೋಬೇಕಕತ್ತೆ ಯಾವ ಇದು ತಂಪಾದ ವಾತವರ್ಣಕರು ಮಾಡ್ಕೋಬೇಕಕತ್ತೆ ವ್ಯಾಸಗ ಗಣ ವ್ಯಾಸ ರಕಕತ್ತೆ ಬಾಡ ಮತ್ತೆ ವ್ಯಾಸಗ ಹೆಂಗ್ ಮಾಡುದು ನಾ ಅಡಿಗೆ ಮನೆ ಮುಕುತ್ತೆ ನೀ ಪಾಡಸಲೆ ಮುಕ್ಮುಡು ಈ ಸುಖಕ್ಕೆ ಗಂಟ ಹಾಕೋಬೇಕು ನೋಡಿ ನಿನ್ನ ಸಂಬಂಧ ದೊಡ್ಡ ದೊಡ್ಡ ಕನಸು ಕೂತನು ಕಟ್ಕೊಂಡ್ ಕುತು ಸಿಕ್ಕವ್ರಾಲ್ ಕಾಲ ಮರಳಿ ಹೊಡಸ್ಕೊಂಡ್ ಸಾಕಾಗಿ ಪಟ್ನ ಮದುವೆ ನೀವು ಉದ್ಯೋಗ ಮಾಡಂದ ಅವ್ರ ಕೈ ಕಾಲಿಡೋದ ಗಾಯಿ ಇದ್ರಾಗ ಜಮಂಡ ಒಂದು ಅರವಿ ಅಂಗಡಿಯ ಕೆಲ್ಸಕ್ಕೆ ಹೋಗ್ಬಿಟ್ಟು ನಾವ್ ಒಬ್ಬಕ್ಕೆ ಬಂದಳು ಇಪ್ಪತ್ತೆಂಟು ಸೀರೆ ತೆಗೆಸಿದಳು ಆಮೇಲೆ ಲಾಸ್ಟಿಗೆ ಒಂದು ಸೀರೆ ತಗೊಂಡ್ ಮಾತೊಂದ್ ಮಾತೊಂದು ಹೊಕ್ಕಳಕೆ ದೊಡ್ಡವ್ರ ಮಾತೊಂದು ನೆನಪಾಯ್ ಬಿಡ್ತೇವೆ ಯಾವ್ದು ಅದು ಬಾಳಸ ಎಮ್ಮೆದ್ ಕೋಣ ಹೋಗಸ್ ಬರುತ್ತೆ ಅರಬಿ ಅಂಗಡಿಯಾಗಿ ಹೆಣ್ಮಕ್ಳು ಹೋಗಸ್ಬಾರದ ಅಂತ ಯಾಕೋ ಒಂದ್ ತಗೊಳ್ಳೋಳ ಎರಡ್ ತಗೊಂಡ್ ನೂರ ಎಂಟು ಸೀರೆ ತಗಿ ಲಾಸ್ಟಿಗೆ ಒಂದ್ ಮಾತಾಳಕಿ ಏನ್ ಅಂದಳ ಇದ್ರಾಗ ಏನಾರು ತೂತಗಿತ್ತಿದ್ರ ವಾಪಸ್ ಹೌದು ನಾನು ಹಂಗ ಅಂದೆಕಿ ಏನು ನೀ ತೂತರ ತೋರ ಸೀರಿ ಪ್ರೀ ವೀರಿ ಅಂದೆ ಸೀರೆ ಅಂದ್ ನಾನು ಅದನ್ನ ಅಂದೆ ಹಾಕಿ ಗ್ಯಾಪ ಕೊಡ್ಲಿ ಚಪ್ಪಲ್ ಬಾಯಾಗ ಕಣ ತಿಂಡಿ ಭಾಳ ಬ್ರಿಸ್ ಸದ ಮಾಡಾಕಿ ಆಕಡೆ ಇದ್ದ ಭಾಳ ನೀನು ಕಡಿಮೆ ತಿಂಡಿ ಐತೆ ನಿನಗೆ ಜಾಸ್ತಿನೇ ಐತೆ ನಿನಗೆ ಮತ್ತೆ ಅದಕ್ಕೆ ಇಲ್ಲಿ ತುರ್ಕಿದ್ದು ಇಲ್ಲಿ ಬತ್ತು ಅದು ಬೇರೆ ಮಾಡಕ್ಕೆ ಹೋಗಿದ್ನಲ್ಲ ಅಕ್ಕ ಯಾವದು ಅದು ಕಂಪೌಂಡ್ರ್ ದಗದಕ್ಕೆ ಹೋಗಿದ್ದೆ ದವಾಖಾನೆಯಾಗ ಹಾಂ ಬರ್ರಿ ನಾವು ಕಡದು ಪೇಶೆಂಟ್ ಬರೋ ಅಲ್ಲಿ ಹ್ಞೂ ಒಂದೇ ದಿನ ನಾವು ಕಡದು ಪೇಶೆಂಟ್ ಬತ್ತಾ ಡಾಕ್ಟ್ರ ಹಗ್ಗ ತಗೊಂಡು ಮನ್ಕಾಲಿಗೆ ಕಟ್ಟಿಬಿಟ್ಟ ಅಲ್ಲ ರೀ ಡಾಕ್ಟ್ರ ಎಮ್ಮಿ ಬೋಳೋ ಸಾಲಿ ಕಲ್ತಾರ ನೀವು ಯಪ್ಪಾ ಎಮ್ಮಿ ಬಿ ಎಸ್ ಅದು ಅದು ಚಂದ ಹಂಗ ಹೋಗಿ ಕಲ್ತಿದ್ರ ಮಧ್ಯಾಹ್ನ ಊಟದ ಪುರ್ತಕ ಅಟ್ಟ ಅಂದ್ರೆ ಎಮ್ಮೆ ಬೋಳಸ ನೀ ಸಾಲಿ ಇಲ್ಲಪ್ಪ ನಾವು ಹೋಗೇ ಇಲ್ಲ ಸುಮ್ ಗುಳ್ಳೋನ್ ಆಡಕಟ್ಟು ಹೋಗಿದ್ನೋ ಕನ್ನಡ ಸಾಯಿ ಚಾಂದ ಸಾಲಿ ಕಲ್ತಿದ್ರು ನಾಯಕಂಗ್ ಅಡಿದ್ನಿ ಅದು ಹಂಗಾತ ಆಮೇಲೆ ಮರದ ಡಾಕ್ಟರ್ ಇರಲಿಲ್ಲ ಮತ್ತೊಂದು ಪೇಷಂಟ್ ಬರ್ತಾವಿ ಡಾಕ್ಟರ್ ಕಿಂತ ನಾನಾ ಶ್ಯಾನೆ ಆಗ್ಬೇಕು ದಾಟದ ಒಂದು ಹಗತ್ತ ಕುತ್ಕಿಗೆ ಕಟ್ಟಿಬಿಟ್ಟ ಹೋಗ್ತಾರ ಸಾಯಿಲ್ ಬಿಡಿ ಯಾರ ಕಣ ಬ್ಯಾಸ್ ಭೂಮಿ ಮೇಲೆ ಏನ್ ಒಂದಿಬ್ರು ಸತ್ರ ಅಂದ್ರೆ ಏನು ಏನು ಭೂಮಿಗೆ ನನಗೆ ನಿನ್ನ ಇಂಟ್ರೆಸ್ಟ್ ಯಾರ ಮೇಲೂ ಬರೋದ್ ದೊಡ್ಡ ನಕ್ಷತ್ರಗಳು ಬಾಳದ ಭೂಮಿ ಮೇಲೆ ಆದ್ರೆ ಹೊಳಿಯೋ ನಕ್ಷತ್ರಗಳು ಕೆಲವೊಂದಿಷ್ಟು ಮಾತ್ರ ಭೂಮಿ ಮೇಲೆ ರಗಡ್ ಹುಡುಗಾರ ಕರೆ ನನ್ನ ಹೃದಯ ಮಿಂಚು ನಕ್ಷತ್ರ ನೀವ್ ಹಬ್ಬಕ್ಕೆ ಇಷ್ಟು ಮಾತಾಡಮ್ಮ ಮೊನ್ನೆ ಬಾಜು ಮನೆಯಾಕಿನ ಲವ್ ಮಾಡಿದ್ಯ ಅಂತ ಮತ್ತು ಅದಕ್ಕೆ ಕಾಲು ಕಾಲು ಮರಲೆ ಹೊಡೆಸ್ಕೊಂಡಿಲ್ಲ ಮತ್ತು ಯಾಕ ಮತ್ತು ಇನ್ನೇನು ಹೋಗಿ ಐ ಲವ ಬಿ ಒಂದು ಅದು ಐ ಲವ್ ಯು ಒನ್ನ ಅಕ್ಕಿ ಬಂದು ಹೊಡೆದಳು ಅದು ಹೊಡೆ ಒಳ್ಳಾಕ ಅವ್ರು ರವ್ ಬಂದು ಬಂದಳು ಹೊಡೆದಳು ಅಕ್ಕಿ ಹೊಡೆ ಒಳ್ಳಾಕ ಎಲ್ಲರೂ ಹೊಡೆದ್ರು ಅವು ಬೇಜಾರು ಆಗಿಲ್ಲ ನನಗೆ ಆಕೆ ಗಂಡು ಬಂದ್ಯಾಕೆ ಹೊಡಿಬೇಕಾಗಿತ್ತು ಅಂದ್ರ ಅಂಟಿನ ಲವ್ ಮಾಡಿ ಮದ್ವೆ ಅದಕ್ಕಿನ ಏನೂ ಬಂಡ್ ಗಿಟ್ಟಿ ಅದಿಲ್ಲ ಅಂಟಿ ಲವರಾ ಅವರ ಭೀ ಸಿನ ಹುಡ್ಗ್ಯಾಗ ಇತ್ತೀಚೆಲಾಗ ಅದ್ರಾಗೆ ಇಂಟ್ರೆಸ್ಟ್ ಕಡಿಮೆ ಆಗ್ಬಿಟ್ಟೈತಿ ಸುಮ್ನೆ ಹುಡ್ಗ್ಯರ್ ಲವ್ ಮಾಡಿದ್ರೆ ಮತ್ತು ಲಿಪ್ಟಿ ಕಪ್ ಮೊಬೈಲ್ ಕರೆನ್ಸಿ ಮೊಬೈಲ ನಾವು ಕೊಡಿ ಸಳಗಲ ಆಗ್ಬೇಕು ಆಂಟಿಗಳು ಲವ್ ಮಾಡಿದ್ರೆ ಒಟ್ಟು ಖರ್ಚಿಗೆ ಹಿಮ್ಮಲ್ಪುರತಕ್ಕೆ ರೊಕ್ಕ ಕೊಟ್ಟು ಜೀವನ ನಡೆಸ್ಕೊಂಡು ಹೌದಿಲ್ಲ ಹಾಂ ಹಿಂಗೆ ಎಲ್ಲರ ಎಲ್ಲರೂ ಮನೆ ಕೀಲಿ ಹಾಕಿಸ್ಬಿಡ್ರಿ ನೀವು ಹೌದು ಹೌದು ಏನು ಬರಗೆಟ್ಟಾರ ಅದೀರಪ್ಪ ನೀವಾರ ಬರಲ್ಲ ಹಿಂಗೆ ಅದೇ ಗೌರ್ಮೆಂಟ್ ಇದಾವ್ರು ನಿಮ್ಮ ಮನೆ ಹಿಂದೆ ಉಳ್ಸ್ಯಾರ ಅದಕ್ಕೂ ಮುಂದೆ ಕರಿವಾರ ಅವರು ಅವರು ಅನ್ನೇ ಭಾಳ್ ನಡ್ದಿ ಗಣಸ್ರ ಜೀವನದಾಗ ನಾವೆಲ್ಲ ಗಂಡಸ್ರ ಒಗ್ಗಟ್ಟಾಗಿ ಇನ್ಮೇಲೆ ಹೌದು ಅದು ಕರೇನ ಬಸ್ನು ಇವ್ರಿಗೆ ಫ್ರೀ ಆ ರೇಷನ್ ಕಾರ್ಡ್ ರೊಕ್ಕನು ಇವ್ರಿಗೆ ಮತ್ತ ತಿಂಗಳಿಗೆ ಎರಡು ಸಾವಿರನು ಇವ್ರಿಗೆ ಎಲ್ಲ ಇವ್ರಿಗೆ ಆದ್ರೆ ಗಂಡಸ್ರ ಭೂಮಿ ಮೇಲೆ ಇರೂನು ಏನಿ ಅನ್ನಿತ್ಕೊಂದು ಸಾವು ಆಗತ್ರಿ ಎಲ್ಲ ಗಣಸ್ರ ನಾಳಿಗ್ ಒಗ್ಗಟ್ಟಾಗ್ರಿ ನಾಳಿಗೊಂದ್ ಮನವಿ ಪತ್ರ ಬರುನು ಆ ಬಸರ್ ಆದ್ರೆ ಇವ್ರಿಗೆ ಆರು ಸಾವಿರ ಕೊಡ್ತಾರ ಬಸ್ರು ಮಾಡಿದ್ರಿಗೆ ಒಂದ್ ಹತ್ತು ರೂಪಾಯಿ ರ ಬೇಡ ಇರಬಾರ್ದು ನಾವು ಯಪ್ಪ ಅಣ್ಣಗಳ ನಾವು ಒಂಬತ್ತು ತಿಂಗಳು ಕಷ್ಟ ಪಟ್ಟಿರ್ತೀವಿ ನೀವು ಒಂಬತ್ತು ತಿಂಗಳು ಕಷ್ಟ ಪಡ್ಬೇಕಾದ್ರೆ ನಾವು ಎಷ್ಟು ರಾತ್ರಿ ಕಷ್ಟ ಪಟ್ಟಿರ್ತೀವಿ ನಮಗೆ ಅದು ಈ ತ್ರಾಸ್ ನಮಗೂ ಆಗಿರ್ತತಿ ನಿಮಗೂ ಆಗಿರ್ತತಿ ಅದ್ರಾಗ ನೀವೊಂದು ಮೂರು ಸಾವಿರ ತಗೊಂಡು ನಮಗೊಂದು ಮೂರು ಸಾವಿರ ಕೊಟ್ರೆ ಮತ್ತೆ ನಾವು ಗಾಡಂಬಿ ತ್ರಾಕ್ಸಿ ತಿಂದು ಮುಂದಿನ ಪ್ರಿಪ್ರೇಷನ್ ತಯಾರ ಎಲ್ಲ ನೀವತ್ತು ಬಂದ್ರೆ ನಾವೇನ್ ಮಾಡ್ ಬಿಸಿಲ ನಿಂತ ಹೊಯ್ಕೊಳ್ಳೋಣ ಏನಿಲ್ಲನಾ ಈಗ ಇಬ್ರು ಮೂವರ್ ಹೆಂಡ್ರ ಕಟ್ಕೋಕತ್ತೀರಿ ನೀವು ಇನ್ನು ನಾವು ಮೂರ್ ಸಾವಿರ ರೂಪಾಯಿ ಲೆಕ್ಕನಿರಲ್ಲಿ ಯಾರ ಕೊಡ್ಲಿ ಬಿಡ್ಲಿ ಈ ಸಲ ಮಾತ್ರ ಬರಏನಂತ ಗ್ರಹಲಕ್ಷ್ಮಿ ಸಾವಿರ ಜೋಕ್ ಮಾರ ಪಿಂಚನಿ ಜೋಕ್ ಮಾರ್ ಪಿಂಚನಿ ಹೊಸದಿದು ಮತ್ ನೀವು ಆದ್ರೆ ನಾವು ಜೋಕ್ಮಾರ್ ಮಾರು ನಮ್ಮ ಜೋಳ ಅವನ ಹತ್ರ ಏನೇನು ಇಲ್ಲವಾ ದಯವಿಟ್ಟು ಅವ್ ನೋಡಕ್ ಹೋಗ್ಬೇಡ ದೊಡ್ಡ ಶ್ರೀಮಂತಿಗೆ ಮದ್ವಿ ಬೇರೆ ಹೇಳಿ ನಾ ಬೇರೆ ಮಾಡಿ ಬಾಳೆ ಬಾಳೆ ನಿಮ್ಮ ಶ್ರೀಮಂತಿಕೆ ನೋಡಿ ಯಾಕೆ ನೋಟ್ ನೋಡಿ ಪ್ರೀತಿ ಮಾಡಬೇಡ್ರಿ ಒಳ್ಳೆ ಹಾಲ್ಟ್ ನೋಡಿ ಪ್ರೀತಿ ಮಾಡ್ರಿ ನಿಮ್ಮ ಅವ್ರ ನಮ್ಮಂತ ಬಡ್ರ ಮದುವೆ ಆದ್ರೆ ಕೈ ಸಿಮೆಂಟ್ ಕೊಟ್ರ ನಿಮ್ಮ ರಾಣಿ ಹಂಗ ನೋಡ್ಕೊತೀನೂ ನಿಮ್ಮ ಪಿಜಾ ಬರ್ಗರ್ ಯಪ್ಪ ರಾಣಿ ಹೆಂಗೆ ನೋಡ್ಕೊಂಗಿಲ್ಲ ನೀವು ಸಿಮೆಂಟ್ ಬುಟ್ಟಿ ಹೊರಗೆ ಹಚ್ತೀರಿ ನಮ್ಮ ಕಡೆಯಿಂದ ಅದರ ಸಿಗು ಸುಖ ಎದ್ರಾಗೂ ಸಿಗಂಗಿಲ್ಲ ಅವು ಕೈ ಕಾಲು ಗಟ್ಟ್ಯಾಕ ಬೇಸಲ್ಲ ನಾಳೆ ನಾರ್ಮಲ್ ಸುಜುರಿನಾಗತ್ತೆ ನೀವು ಎಲ್ಲಿಗೆ ವಿಚಾರ ಮಾಡ್ತಿಲ್ಲ ಯಪ್ಪಾ ನೀವು ಅಂದಿನ ಮೇಲೆ ವಿಚಾರ ಮಾಡ್ಬೇಕಾಗತ್ತೆ ವಿಚಾರ ಮಾಡಿದಲ್ಲೇ ಇರಲಿಲ್ಲ ಅಂದ್ರೆ ಇಷ್ಟೆಲ್ಲ ಮಾತಾಡ್ತಿಯಲ್ಲ ನನ್ನ ಸಂಬಂಧ ನೀ ಏನು ಮಾಡಿ ಅಂತ ಅಂತೀನಿ ಮದುವೆ ಆಗ್ಬೇಕು ನಾನು ಮಾಡೋ ಅದನ್ನೇ ಏನ್ ಮಾಡಾವಿ ಈಗ ತಾಜ್ಮಹಲ್ ಕಟ್ಟಬೇಕಂದ್ರೆ ಯಾವ ಸಹಜ್ ಕಟ್ಟಿಬಿಟ್ಟ ಅದು ವೇಸ್ಟ್ ಆಯ್ತು ಮತ್ತೆ ಗೋಳ್ ಗುಮ್ಮಚ್ ಕಟ್ಬೇಕಂದ್ರೆ ಬಿಜಾಪುರದ ಕಟ್ಟಿಬಿಟ್ಟಿದ್ರು ನಾನು ವಿಚಾರ ಮಾಡಿ ಅವ್ ಯಾರಿಗೂ ಇಲ್ಲ ನೀನ್ ಸಂಬಂಧ ನಾಲ್ಕು ಪೈಖಾನಿ ಕಟ್ಟಿಸ್ಬಿಡುದು ಪೈಖಾನ ಉಪಯೋಗ ಆಗೋದು ಕಟ್ಟಿಸ್ಬೇಕವೀ ಈಗ ತಾಜ್ಮಹಲ್ ಕಟ್ಟಿರ ಏನ್ ದನ ಹೊಗ್ಸಕ್ ಬರ್ತದೆ ಮಳಗಾಲದಿಂದಾಗಲೇ ಈಗ ಗೋಳ್ ಗುಮ್ಮಚ್ ಕಟ್ಟ್ಯಾರ ನಿ ಬಂದ್ರೆ ಮನ್ಕೊಳಕ್ ಬರ್ತೈತೆ ಅವ್ ಸೆಕ್ಯೂರಿಟಿಗಳು ಹೊರಗೆ ಹಾಕ್ತಾರೆ ನಮ್ನ ಪೈಕಾನಿ ಕಟ್ಟಿಬಿಟ್ರೆ ಕೂತಾರ ನೆನಸ್ತ ಒಂದರ ಹಾಗೆ ಯಟ್ಟರ ಹಸನ್ ಇಟ್ಕೊಂಡೆ ಯಟ್ಟರ ದೊಡ್ಡದೈತೆ ಏಯ್ ಪೈಕನೆไซಜ್ ದೊಡ್ಡದ ಕಟ್ಟಿ ಅನ್ಗೇಸ ಮಾಡ್ತಲ್ಲ ಬ್ಯಾರತ್ತಂದ್ರ ಬೇಕನ ಚಾಪೆ ಹಾಕೋ ಮುಕ್ಕೊಂಡ್ಬಿಡ್ಲವರ ಹಂಗ ಬೇಡ ಒಂದು ಕುರ್ಚಿ ಹಾಕು ಕೈಯಾಗ ಒಂದು ಬಡಗಿ ಕೊಡು ಬಂದವರಿಗೆ 5 ರೂಪಾಯಿ ಇಸ್ಕೋದು ಒಳ ಕಳ್ಸದು 5 ರೂಪಾಯಿ ಇಸ್ಕೋದು ಒಳ ಕಳ್ಸದು ಮಾಡ್ತೀನಿ ಅಪ್ಪಾ ಇಟ್ಟ ಬಿಝಿನೆಸ್ ಐತೆ ಅದ್ರಗ ಚಲೋ ಆತ್ಬಿಡು ಒಂದು ಇಟ್ಟು ಬಡ್ಗಿ ಒಂದು ಕೊಡ್ತೀನವಿ ಹ್ಞೂ ಮತ್ತೆ ನೀವು ಅಲ್ಲಿ ಕೂತ್ರಿ ಅಂದ್ರೆ ಲಘು ಎದ್ದು ಬಿಡಂಗಿಲ್ಲ ಮಾತಾಕತ್ತಿ ಮುಗಿಬೇಕಲ್ ನಿಮ್ಮ ನಿಮ್ಮ ಬಾಕ್ಲ ತಗೋ ನಾವು ಚಿಗವ್ವ ಹೊರಗೆ ಹೋಗಿ ಮಾತಾಡಾಕಿರಿ ಹೇಳಿರಿ ಅವ್ರು ಇನ್ನಟ್ಟು ತಡಿ ಏಯ್ ಅವಟ್ಟ ಹಿಂಗೆ ಹೇಳ್ತಿ ದಾರಿ ಹಿಡ್ದಾವೆ ಹೊಂಟಿದ್ನ ಒಬ್ಬ ಕೆನಾಗ್ತಿದ್ದಳು ಸಂಜೆಗೆ ಮಾಡೀ ಅಣ್ಣ ಅಂದಳು ಯವ್ವ ಮಾಡಿ ಮಾಡೀನಿ ಹೋಗಿ ಬೆಟ್ಟ ಮಾಡ್ಬೇಕು ಏನು ಏಯಪ್ಪ ಅದು ಅದು ತಿಳಿವಲ್ಲ ಬಂದಿಗೆ ಹಾಯ್ ಪಲ್ಯ ಹಿಟ್ಟಿನ ಪಲ್ಯ ಆಲಕ್ಕಾಗಿ ಮಾಡಿನ ಕೇಳಿರ್ತಾರೆ ಹಾಂ ಅದನ್ನು ಅಳ್ಳಕಂದು ಮಾಡಿದ್ದಳು ತಕಿ ಏನ ಅಳ್ಕಂದು ಇಲ್ಲಿ ಮಾಡಿ ಅಲ್ಲಿ ತೊಗೊಂಡ್ ಹೋಗಿ ತಿನ್ನಸ್ತ ಏನೇನು ತಿನ್ಸಾಕ ಹಚ್ತಿರೋ ಯಾರೇ ಗೊತ್ತು ನೀವು ಇಲ್ಲಿ ನಿಮ್ಗೆ ಹೆಣ್ಮಕ್ಳಿಗೆ ಎಲ್ಲಿ ಅದನ್ನ ಮಾತಾಡ್ಬೇಕು ಅನುಭವ ಅದಕ್ಕೆ ಪ್ರಯತ್ನ ಇರಂಗಿಲ್ಲ ಇದ್ರ ಕುತಾಗು ಅಡ್ಗಿದು ಮಾತಾಡುದ ಮತ್ತೆ ಏನು ಮಾತಾಡಬೇಕಲ್ಲ ನಿಮ್ಗೆ ಅದ ಇದು ಕಡಿಮೆ ಇತ್ತು ನೋಡಿ ನಿಮ್ಗೆ ಅದ್ಯಾವ ಅದು ಹ್ಞೂ ಅದು ಸೆನ್ಸ್ ಕಡಿಮೆ ಆಗಿತ್ತು ನೋಡಿ ಅವ್ನು ಗೊತ್ತು ಕುಣ ಸರ್ಚ್ ಮಾಡ್ಯನು ನಿಮಗೆ ಹೆಚ್ಚ್ ಆಗೈತಿ ಕಮ್ಮಿ ಆಗಕತ್ತೈತಿ ಹೌದು ನೀ ಹೇಳುದು ಕರೆ ಮಾತ ಈ ಶ್ರಾವಣ ಬರಕತ್ತಂದ್ರೆ ನಮ್ಗೊಂದು ಸ್ವಲ್ಪ ಹೆಚ್ಚಾಕತ್ತವ ಮತ್ ಸ್ವಲ್ಪ ಬ್ಯಾಸಿಗೆ ಕಡಿಮೆ ಆಕತ್ತದ ನಟರಾಜ್ ಅಪ್ಪ ಹಂಗ ಹೊಡಿಬೇಡ ಎಷ್ಟು ಮಂದಿಗೆ ನಾನು ನಾಳೆ ಬಿತ್ತರ ಬಸ್ರ ಆಗ್ಯಾರ ಅದ್ರಾಗ ನೀವು ನೀವು ಮುಟ್ಟಾಕತ್ತೆ ಅಂದ್ರೆ ಅವಳಿ ಜೋಳಿನ ಹಾಕೊಂಡು ನಿಮಗೆ ಸ್ಕ್ಯಾನಿಂಗ್ ಹೋಗಿ ನಾಳೆ ಬೇಕಾರ ಕಂಡೀಷನ್ ನಾನು ಬಸ್ರಾಗ ಉಗುಳುದಿತ್ತಂದ್ರೆ ಒಂದು ಕೊಡಾರ ರ ಉಗುಳು ಅವನು ಗಟ್ಟ ಗಟ್ಟ ಕುಡ್ದ್ಬಿಡವ್ವ ಯವ್ವ ಬಡ ಹುಡ್ಗ್ಯರು ಎಂದ್ರೂ ವೇಸ್ಟ್ ಆಗ್ಬಾರ್ದು ಅನ್ನವ್ನ ಯಾಕಂದ್ರೆ ಹುಡ್ಗಿಯರ ತುಟ್ಯಾಗ ಅಜ್ರಾಮೃತ ಇರುತ್ತೆ ಯಾವ ಅಮೃತ ಅಜ್ರಾಮೃತ ಏನಿನ್ನ ಅವ್ನ ಅದ್ರ ಅಮೃತ ಅದು ಯಾವುದೋ ಒಂದು ಮೂತ್ರ ಇರ್ತೈತೆ ಹುಡುಗ ಗಣಕ ತುಟ್ಯಾಗ ಏನು ಇತ್ತು ರಘುವೀರ್ ದೇಸಾಯಿ ಸಿಂಹ ಸಿಂಹ ತುಪ್ಪ ಇರ ಹಲೋ ಗೆಳೆಯರೆ ನಾನು ನಿಮ್ಮ ಪ್ರೀತಿ ರವೀರ್ ದೇಸ ಯಾ ತುಪ್ಪಿಲ್ಲ ಸ್ಟಾರ್ ತಿಂದು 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 ಲಾಲ ರಸನ ಹೋಗಿರ್ತೈತೆ ನನಗೇನ್ ಬೇಕಾದ್ರೆ ಅನ್ನು ಕಣ ಕಣದಲ್ಲಿ ಕೇಸರಿ ತುಂಬಿದ ಇಮ್ಮಲ್ಲಿ ಕೇಸರಿ ಇಡಬೇಡ ನಮ್ಮ ಗಣಸರಿ ಎನರ್ಜಿ ಡ್ರಿಂಕ್ ಅದು ನಸಕನ ಮಗ್ ಮಗ್ಲ ಮಕ್ಕೊಂದು ಹೇಳ್ತೇ ಎಲ್ಲಿ ಹೋದ್ರೂ ಚಿಂತಿರಂಗಿಲ್ಲ ತೆಲಮಿಂಗಿ ಬಡ್ಡೆಗೆ ಟಿಮ್ಮಲ್ಲಿ ಇರ್ಬೇಕು ನಮ್ಮ ಅಂದ್ರ ಒಂಥರ ಡೀರಿಂಗ್ ನೆಕ್ಸ್ಟ್ ಅಪ್ಪ ನಿಮ್ಮ ಸ್ಟಾರ್ ಬಗ್ಗೆ ನಿಷ್ಠೆ ಅಂದಲ್ಲಿ ರೀ ಅಂಬಾನಿ ಅವರು ನಾವು ಇಮ್ಮಲ್ವಾ ರೆಡಿ ಯಾರ ಅಟ್ರು ಹೆಲಿಕಾಪ್ಟರ್ ಅಡ್ಡಾಡ್ ಹಾಕ್ತಾರ ನಾವು ಈ ಸೈಕಲ್ ಮುಟ್ರೆ ಮಾರಿ ಅಡಾಡ್ ಹಾಕಿವಿ ನಿಷ್ಠೆ ಐತ್ ನಮಗ ಆದ್ರೆ ನೀವು ಹಂಗಲ್ಲ ಯಾ ಏಳ್ನೂರು ರೂಪಾಯಿ ಬಗೆಹರಿಸಿ ಮನಿ ತಂದಿರ್ತೇವೆ ಹಿಂಗಾದ್ರೆ ಅಂಗಡಿ ಮಲಕ್ ಉದ್ದಾರ ಆಗಂದ್ರೆ ಎಲ್ಲಕ್ಕರ ಈಗ ಏನ್ ಮಾವಾ ನೀ ನನ್ ಮದಿ ವ್ಯಾಕ್ತಿ ಈ ಕಂಡೀಷನ್ ನೂರಕ್ಕೆ ನೂರು ಪರ್ಸೆಂಟ್ ನಾವು ನೀ ಚಿಂತೆ ಮಾಡ್ಬಾರ್ದು ನೀನು ಬರೇ ವಡಾ ತಿನ್ಸಿ ನೀನು ಆರಾಮ್ ಇಡತೀ ಬಾರಿ ಮಾಡ್ತಾನೇ ವಡ ಜಮಂಡ ಬ್ಯಾಡ ನೀನು ಬರೀ ವಡಾನ ತಿನ್ನಿಸ್ತಾನ ಬಟ್ಟ ವಡನ ಮಾಡ್ತಾನ ಜಮಖಂಡ ಬಟ್ಟ ಬಟ್ಟ ಎಲ್ಲ ಅವ್ಕ ಬಟ್ಟ ಇಲ್ಲದ ಒಡ ಹೆಂಗ ಮಾಡ್ತಾನವ ಆದ್ರ ತೂತ ಹೆಂಗ್ ಆಡ್ತಾನ ಅದು ತಿಳಿಯವಲ್ಲಾಗೇತ ನಿನಗೇನಾರ ಗೊತ್ತಾಕತ್ತ ಇನ್ನ ಕೈಯೋ ಹೋಗಿ ತಿಂಗ ಹಾಕಿದ್ರೆ ಮಾರೀ ಹಿಟ್ ಸಿಡಿತ್ತಾ ಮತ್ತೆ ಇನ್ನ ಹೆಂಗ್ ಹಾಕ್ತನೋ ಎಲ್ಲ ಯಾವ ಗಂಡಿರಲಿಲ್ಲ ನೀನು ಹೆಣ ಎತ್ಕೊಂಡು ಹೋಲಿ तू ತೆಲಿ ಬತ್ತದ್ರಾಗ ನಾ ದೇವರ ಮ್ಯಾಗ ಏನು ವಡಾ ತಿನ್ನಂಗಿಲ್ಲ ಏ ವಡಾ ತಿನ್ನುವೆ ನೋಡಿ ಯಾರು ಸಲ ಅವಾ ಪಿಜ್ಜಾ ತಿತ್ತೆನ್ ಪಿಜ್ಜಾ ಡೆಡಾ ಪಿಜ್ಜಾ ಬರಿ ಇರ್ತದಿ ಹೆಂಗ್ ಚಪಾತಿ ಮೇಲೆ ನಾಯಿ ವಾಂತಿ ಮಾಡ್ಕೊಂಡೆ ಹೆಂಗ್ ಇರ್ತ ಅದನೊಂದು ಎಂಟು ಹೋಳಿ ಹಿಂಗೆ ಎಚ್ಚಿ ಬಿಡದು ಅಯ್ಯೋ ಅದನ್ನು ತಿನ್ನಿಲ್ಲ ಪಾನಿಪುರಿ ತಿನ್ನು ಯಾಕಂದ್ರೆ ನಿಮ್ಮಂತ ಹುಡುಗರಿಗೆ ಅದಾ ಇಷ್ಟ ಅಲ್ಲ ಪಾ ಪೀಜಾ ಗೆನ್ರ ಪಾನಿಪುರಿ ವಡಕ ಗೆನೋ ಗಂಟ ಬಿಳ್ಬೇಡೋ ಇಲ್ಲ ಪುಳಿಯೋಗರೆ ತಿಂತೀನಾ ಪುಳಿಯೋಗರೆ ತಿಂತೀನಾ ಹೌದಾ ಪುಳಿಯೋಗರೆ ತೀಟ ಅಮ್ಮ ಮಾಡಿ ತರಾನೇ ಪುಳಿಯೋಗರೆ ತಿತ್ತಾಳಕಿ ತೀಟ ಅಮ್ಮ ಮಾಡಿ ತರಾನೇ ಎಲ್ಲದಕ್ಕೂ ಹೆಸರು ಇಟ್ಟಲ್ಲೇ ಬಾಳಾ ಮಸರ ಹಾಕೊಂಡ कच्चಿ ಬಿಡು

ನಿಂತ ಲವ್ ಮಾಡುದ್ ನೀ ದೂರ ಇದ್ದ ಹೆಂಗೆ ಲವ್ ಮಾಡದು ನನಗೆ ಸೆಣಕ್ ಬರೋನ ಹೆದ್ರಿಕೆ ಬರತ್ತವ ನೋಡಿ ಯಾಕೋ ಮಂದಿ ಇರ್ಬಾರ್ದು ನಂಗೆ ಆಡ್ಲೇ ಅವ ಹಿಂಗೆ ನಾಲ್ಕು ಅಟ್ಟ ಒಂದು ತಟ್ಟ ಹಾಸು ಇದ್ರ ಬದಲು ಕೂತು ಲವ್ ಮಾಡಿದ್ರನ ಚಂದ ಅದ ಹಿಂಗೆ ಮೈಮೇಲೆಲ್ಲ ಬಂದ್ರು ಬ್ಯಾಡ ಅವೇ ಇದಕ್ಕೆ ಇಂಗ್ಲೀಷ್ ಲವ್ ಓತ್ತರ ನನಗೆ ಆಗಿ ಬರುದು ನಮ್ಮ ಕರ್ನಾಟಕ ಲವ್ ಬಂದಿವಿ ಅವಿ ಅವು ಇದ್ರಾಗ ಅವು

ಅವ ಹ್ಞೂ ಅನ್ನೋದು ಯಾಕೆ ಬೇಕಲೇ ನಾ ಡಿಸೈಡ್ ಆಗಿನಿ ಅಂದ್ರೆ ಮುಗಿದ ಹೋಯ್ತು ನೀ ಮದುವೆ ಆಗುದಿಲ್ಲ ಅಂದ್ರೆ ನಿನ್ನ ಎತ್ತಾಕೊಂಡು ಮದುವೆ ಹಾಕ ಈ ಮಾತ್ರ ಎತ್ತಾಕೊಂಡು ಹೋಗ್ತೀನಿ ಹೋಗ್ತೀನಿ ಅನ್ನಕತ್ತ ಹತ್ತು ವರ್ಷ ಆಯ್ತು ಗಂಡಸ್ರ ಕಡೆ ಏನೇನು ಆಗಂಗಿಲ್ಲ ನೀಗಂಗಿಲ್ಲ ಹೋಗಂಗಿಲ್ಲ ಯಾಕತ್ತಿ ಈ ಮಾತು ಯಾಕಂತಿ ಹದಿನೆಂಟು ವರ್ಷ ಆಯ್ತು ಕ್ರಿಕೆಟ್ ಆಡಕತ್ತ ಕಪ್ ನಂದ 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 ಅಂದ ಸೋಲಕತ್ರಲ್ವ ಯಪ್ಪ ಏನೊಂದ್ ಚಾ ಕುಡ್ಕೊಂಡ್ ಶಾಕ್ ಹುಡು ಕಪ್ ಗದ್ದು ಎಡ್ಸ ನಾವು ಹೊಡ್ದಾಗಿದ್ರ ಕಪ್ ಎಂದ ಹೊಡೆದ್ ಬಿಡ್ತಿದಿನ ಆದ್ರ ಇನ್ನ ಕಪ್ಪಿಗೆ ಹದಿನೆಂಟು ವರ್ಷ ತುಂಬ ಅದಕ್ಕೆ ಸುಂಕ ಹದಿನಾರು ವರ್ಷ ಅದಕ್ಕೆ ಕಾನೂನವಾಗಿ ಅದು ಬಾಲ್ಯ ವಿಭಾಗಕ್ಕೆ ಬರ್ತತ್ತ ಇನ್ನೆರಡು ವರ್ಷ ತಡಿ ಡೆಕ್ಕದ ಆಟ ಬಂದ್ರೆ ಮುಂದಿನ ಸಲ ಕಪ್ಪ ಹದಿನೆಂಟು ಹೌದು ಹೌದ್ರಿ ಕಾನೂನು ನೋಡ್ರಿ ಕಾಲ್ಮರ ಕೈ ತಗೊಂಡ್ರು ಕಾನೂನು ಕೈ ತಗೋಬಾರ್ದು ಅದ್ರ ಸಂಬಂಧ ಬಿಟ್ಟು ನಮಗೆ ಕಮ್ಮಿ ಬಟ್ ಬಜೆ ಆಗ್ತಿ ಅಕ್ಕನ ಬಾ ಹೋಗೋಣ ಹೌದಾ ನೋಡಬಣ್ಣು ನಿಮ್ಮ ಅಪ್ಪ ಕೊಡುದನು ನಾವು ಮಾತ್ರ ಎಲ್ಲ ನಿಮ್ಮವ್ವನ ಆಧಾರ್ ಕಾರ್ಡ್ ತೋರಿಸಿ ಬಸ್ಸಿಗೆ ಹೋಗಕ್ಕೆ ನಿನಗೆ ಇಟ್ಟಿರ್ಬೇಕಾದ್ರೆ ನೀನು ಬಚ್ಚರ್ದು ಕೊಟ್ಟು ಬಸ್ಸಿಗೆ ಹೋಗೋ ಗಾಂಡಸನ ನಾನು ಗಟ್ಟಿರ್ಬಾರ್ದ ಬಾ ನೋಡೋಣ ಕಟಿದೀ ಬಿಡುದಿಲ್ಲ ಬಿಶಾಲ ಜಾತೈ ಮಗ ಅಲ್ಲ

i am papa ಥರ ಪದ ತಾಯಿ ಮುತ್ತು ಕೊಟ್ಟು ಮನೆಗೆ ಹೋಗೋಣ ಕಾಲ್ಮರ್ಲಿ ಹೊಡ್ದು ಮನೆಗೆ ಹೋಗೋರು ಫಸ್ಟ್ ನೋಡೋದು ನೋವು ಹುಡುಗರ ಮನಸ್ಸು ಟಿವಿ ಆಗಿ ಬರೋದು ಚೆನ್ನಲ್ ಇದ್ದಂಗಪ್ಪ ಯಾವತ್ನ ಯಾವ್ದ್ರೆ ನಿಮ್ಗೆ ಹ್ಞೂ ಈಗಾರ ಕುಣದಾಳ ಆಡ್ಯಾಳ ಲವ್ ಮಾಡ್ತು ಬಂದಾಳ ಪಡ ಪಡ ಬಡ್ದವ ಯಾವ್ದೇ ಕಾರಣಕ್ಕೂ ಹುಡುಗಾರ ನಂಬ್ರಪ್ಪ ಅಣ್ಣ ತಮ್ಮಂದ್ರ ಭಾಳ ಮಂದಿ ಕೊಡ್ರಿ ನಿಮಗೆಲ್ಲ ಒಂದು ಕಿವಿ ಮಾತು ಹೇಳ್ತೀನಿ ಯಾವಾಗ ಥರ ಪ್ರಪೋಸ್ ತಾಯಿ ತೈಲ ಬಿ ಒಂದಳ ಪಟ್ನ ಹಾಕೈತೆ ಆಧಾರ್ ಕಾರ್ಡ್ ಇಸ್ಕೊಂಡು ಮಂಜೂರು ಮಾಡ್ತೀನಿ ಒಂದು ಐದಾರು ಲಕ್ಷ ರೂಪಾಯಿ ಹೆಸರಲ್ಲಿ ಸಾಲ ಮಾಡಿರಿ ಏನಾದ್ರೂ ನಿಮ್ಗೆ ಕೈ ಕೊಟ್ಟ ನಾಟಕ ಕುರಿಪಿತ ಕಸಕ್ಕು ಹೋಗಿರ್ಬೇಕಾ ಪ್ರೇಮಿಗಳು ರೇಣುಕಾದೇವಿ ಡ್ರಾಮಾ ಸೀನ್ಸ್